ಹಾಯ್ ಫ್ರೆಂಡ್ಸ್, ನೋಡ್ಬೋದು ಇವಾಗ ನಾನು ಮನೆಗೆ ಬರೆದು ಸ್ವಲ್ಪ ಲೇಟಾಯಿತು, ಸ್ವಲ್ಪ ಏನೋ ತುಂಬಾ ಲೇಟಾಗೈತೆ. ಇವಾಗ ನಾನು ಮನೆಗೆ ಹೋಗ್ತಾ ಇರೋದು. ಮನೆಗೆ ಹೋಗಿ ನನ್ನ ಮನೆಯವರಿಗೆ ಸ್ವಲ್ಪ prank ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಏನಂತ ಅಂದರೆ ಅದನ್ನ ನೀವೇ ನೋಡಿರಿ. ಇವಾಗ ನಮ್ಮ ಮನೆ ಔಟ್ ಸೈಡ್ ಇರೋದು, ಇಲ್ಲೇ ಸ್ಕೂಲ್ ಎದುರುಗಡೆನೆ. ಸ್ಕೂಲ್ ಕಾಣ್ತಾ ಇರ್ಬೋದು ನಿಮಗೆ, ಅಲ್ಲೇ ಎದುರುಗಡೆನೇ ಇದ್ದೇನೆ. ಮನೆಗೆ ಹೋಗಿ ಒಂದು prank ವಿಡಿಯೋ ಮಾಡ್ಬೇಕಂತ ಇದ್ದೇನೆ. ನೋಡಿ ಯಾವ ಥರ ಇರ್ತೈತಿ ಅಂತ ಹೇಳಿ ನೋಡಿ, ಕಮೆಂಟ್ ಮಾಡಿ. ಇನ್ನೊಂದು ಮಾತು, ನಾನು ಹೋಗಿ ಬೆಡ್ರೂಮ್ ಒಳಗೆ ಕ್ಯಾಮ್ರಾ ಇಡೋದು ಗೊತ್ತಾಗೋದಿಲ್ಲ ಅವಳಿಗೆ, ಗೊತ್ತಾಗೋದಿಲ್ಲಲ್ಲ. ಸುಮ್ಮನೆ ಹೋಗಿ ನಾನು ಅವಳಿಗೆ ಗೊತ್ತಾಗ್ಲಂಗೆ ಕ್ಯಾಮ್ರಾ ಇಟ್ಟು ವಿಡಿಯೋ ಮಾಡಬೇಕು. ಒಂದೇ ಒಂದು ನಿಮಿಷ ಲೇಟ್ ಆಗ್ತೈತಿ, ಬೇಜಾರು ಮಾಡ್ಕೋಬೇಡ್ರಿ. ನೋಡಿರಿ ಯಾವ ಥರ ಇರ್ತೈತಿ prank ವಿಡಿಯೋ ಅಂತ ಹೇಳಿ. ಬಾಯ್. ಇವಾಗ ಮನೆಗೆ ಬಂದೆ, ಮೇಡಮರು ಒಳಗಿದಾರೋ ಏನು ಅನ್ಕೊಂತಾರೆ ಗೊತ್ತಿಲ್ಲ. ಅಂದರೆ ನಾನು ಒಂಚೂರು ನಿನ್ನೆ ಗಣಪತಿ ಬಿಟ್ವಲ್ಲ, ಅದು ಲೆಕ್ಕಾಚಾರ ಮಾಡ್ಬೇಕಂತ ಹೇಳಿ ಟೈಮ್ ಆಗಿತ್ತು. ಎಲ್ಲ ಲೆಕ್ಕಾಚಾರ ಮುಗಿಸ್ಕೊಂಡು ಬಂದ್ವಲ್ಲ, ಮನೆಯವರು ಏನು ತಿಳ್ಕೊಂಡ್ರೆ ಗೊತ್ತಿಲ್ಲ ಟೈಮಿಗೆ ಬಂದಿದ್ದಕ್ಕೆ. ಅದಕ್ಕೆ ಒಂಚೂರು prank ಮಾಡೋಣ ಅಂತ ಹೇಳಿ ಇದು ಮಾಡ್ತಾ ಇರೋದು. ಇವಾಗ ಹೋಗಿ ಬೆಡ್ರೂಮ್ ಒಳಗೆ ವಿಡಿಯೋ ಇದು ಕ್ಯಾಮ್ರಾ ಇಟ್ಟು ವಿಡಿಯೋ ಮಾಡ್ತೀನಿ. ನೋಡಿ ಅವ್ರು ಯಾವ ಥರ ರಿಯಾಕ್ಷನ್ ಮಾಡ್ತಾರಂತ ಹೇಳಿ. ಒಂದೇ ನಿಮಿಷ, ಒಂದು ತೋರಿಸಿ. ಸುಮಾ, ಸುಮಾ, ಬಾರೆ. ಏನು ಏನು ಲುಕ್ ಈ ಲುಕ್ ಕೊಡ್ತಾ ಇದೀಯ ಯಾಕೆ? ನನ್ನ ನೋಡಿ ಲುಕ್ ಕೊಡ್ತಾ ಇದೀಯ ಯಾಕೆ? ಏನು ಕೇಳ್ಬೇಕಂತ ಡೈರೆಕ್ಟಾಗಿ ಕೇಳು. ಯಾಕೆ ಏನು ಕೇಳ್ಬೇಕು?
ಏನು?
ಏನು?
ಯಾಕೆ ಇಷ್ಟೊತ್ತು?
ಏನು ಕೆಲಸ ಇದ್ದು ಕಣೆ, ಲೇಟ್ ಆಯಿತು.
ನೆಟ್ಟಗೆ ನಿಂತ್ಕ, ಹಂಗೆ ಯಾಕೆ ಮಾಡ್ತಿ?
ಏನು ನೆಟ್ಗ ನಿಂತ್ಕೊಂಡನಪ್ಪ ನಾನು, ನೀನು ನೆಟ್ಗ ನಿಂತ್ಕೊಳ್ಳೆ ನೋಡು ಆರಾಮ. ಹ್ಞೂ, ಏನು ಇವಾಗ? ಏನೇ ಇವಾಗ?
ಏನು ಇವಾಗ?
ಹ್ಞೂ.
ಏನೇ ಇವಾಗ?
ಏನೇ ಇವಾಗ? ಏನು ಹಬ್ಕಾಗಿತ್ತು? ಏನು ಹಬ್ಕಾಗಿತ್ತು ಹೇಳು. ಹೇಳು, ಏನು ಹಬ್ಕ? ಏನು ಹೇಳು?
ಸುಮ್ಮ ಕುತ್ಕೊಳಪ್ಪಿ.
ಕೂತಂದೆ. ಏನು ಏನೀಗ ಹೇಳು.
ಏನಿಲ್ಲ. ಎಲ್ಲಿಗೆ ಹೋಗಿದ್ದೆ?
ಕೆಲಸ ಇತ್ಕಣೆ. ಏನು ಲುಕ್ಕು? ವೈ ಲುಕ್ಕು? ಕೆಲ್ಸ ಇತ್ತು ಹೋಗಿದ್ದೆ. ಏನಾಗ್ಬೇಕು ಇವಾಗ? ಊಟಕ್ಕೆ ಹಾಕೊಡ್ತಿಲ್ಲ ಇವಾಗ ಊಟ?
ಮಾಡಿಲ್ಲ ಉಣ್ಣಕ್ಕೆ.
ಯಾಕೆ ಮಾಡಿಲ್ಲ? ಯಾಕೆ ಊಟಕ್ಕೆ ಮಾಡಿಲ್ಲ?
ಹೋಗಪ್ಪಿ, ಮಾಡ್ಕೊತಿದ್ದಿ ಮತ್ತೆ.
ಹಲೋ, ಎಲ್ಲಿ ಹೊಂಟ್ರಿ? ಎಲ್ಲಿ ಹೋಗ್ತಾ ಇದ್ದೀರಿ? ನಾನು ಊಟಕ್ಕೆ ಬೇಕು ಇವಾಗ. ಹ್ಞೂ, ಕೈ ಹೊತ್ತು, ಕೈ ನೋವಾಗೈತೆ.
ಯಾಕೆ, ಕುಡ್ದಿದ್ದು ಜಾಸ್ತಿ ಆಗೈತೆ?
ಅದೇನ ಕೈ ನೋವು, ಕೆಲ್ಸಕ್ಕೆ ಬಂದೇನು ಕಣೆ, ಕೈ ನೋವಾಗೈತೆ. ಕೈ ಹೊತ್ತು, ಒತ್ತೆ ಕೈನ.
ಹೋಗಪ್ಪಿ, ಮಾಡ್ಕೊತಿದ್ದಿ ಮತ್ತೆ.
ಒತ್ತೆ ಕೈನ, ಕೈ ಹೊತ್ತು, ಒತ್ತೆ ಕೈನ. ಕಿತ್ತು ಬಿಡ್ತೇನೆ, ಒತ್ತು ಕೈನ. ಏನು ಸ್ಮೆಲ್ ನೋಡಕ್ ಬರ್ತೀಯ? ಕೈ ಒತ್ತೆ.
ನಿನಗೇನಂತ ಹೇಳಿದ್ದೆ ನಾನು?
ಏನಂತ ಹೇಳಿದ್ದೆ?
ಕುಡಿಬೇಡ ಅಂತ ಹೇಳಿದ್ದಿಲ್ಲ?
ಹೇಳಿದ್ದೆ.
ಹಾಂ.
ತಲೆ ಬಿಸಿ ಕಣೆ ನಮ್ಮದು, ಟೆನ್ಷನ್ ನೂರು ಇರ್ತಾವು.
ಏನು ಟೆನ್ಷನ್?
ಟೆನ್ಷನ್ ಇದ್ವು, ಹೋಗಿ ಕುಡ್ಕೊ ಬಂದೆ.
ಹೂವಪ್ಪಿ, ಹೊಡ್ತ ತಿನ್ಬೇಡ ನನಗೆ ಮತ್ತೆ.
ನನಗೆ ಹೊಡಿತೇನೆ ಸರಿ, ಹಂಗೆ ಹೊಡಿತೇನೆ. ನಿನಗೆ ಸೇಬಣ್ಣು ತಗೊಂಡೆ ಹೊಡೆದು ಸಾಯಿ ಕೊಡ್ತೇನೆ ಕಣೆ. ಏನೀಗ ಹಣ್ಣು ತಗೊಂಡ ಹೊಡಿತೀನಿ ನಿನಗೆ. ಒತ್ತು ಕೈ ಒತ್ತೆ.
ನಿಜವಾಗ್ಲೂ ಕುಡ್ದು ಬಂದೀಯ?
ಏನೇ ನಾಯಿ ಆಗಿ ಹುಟ್ಟಿದ್ದೇನೆ ಅಂತ ಗೊತ್ತಿಲ್ಲ. ಕೈ ಒತ್ತು, ಒತ್ತೆ ಕೈನ.
ನಿಜ ಕುಡ್ದು ಬಂದೀಯ?
ಹ್ಞೂ ಕಣೆ, ನಿಜಲ್ಲಿ ಕುಟ್ಕೊಂಡೇ. ನಂಬಲ್ಲ? ಯಾಕೆ ನಂಬಲ್ಲೆ? ಇಷ್ಟು ನಿಂತ್ಕೊಳಕ್ಕೆ ತಡಿ, ಪರ್ಫೆಕ್ಟಾಗಿ ನಿಂತ್ಕೊಂಡ್ರೆ ಸರಿ. ಸ್ಟಡಿಯಾಗಿ ಸ್ಟಡಿಯಾಗಿ ನಿಂತ್ಕೊಂಡು ನಾನು ಕೊಡ್ತೇನೆ, ಕೊಡ್ತಿಲ್ಲ ಅಂತೇಳಿ.
ಅವತ್ತೇನಂತ ಹೇಳ್ದೆ?
ಏನು?
ಕುಡಿ, ಇನ್ಮೇಲೆ ಕುಡಿಯಲ್ಲ.
ಹೇಳಿದ್ದೆ, ಟೆನ್ಷನ್ ಇತ್ತು, ಹುಡುಗರೆಲ್ಲ ಸಿಕ್ಕಿದ್ರು, ಪಾರ್ಟಿ ಮಾಡಿ ಕುಡ್ಕೊಬಂದೆ.
ಕುಡ್ದು ನಿಜ.
ಹ್ಞೂ.
ನೀ ಕುಡ್ದು ಬಂದಾಗ ಹಿಂಗೆ ಮಾತಾಡಲ್ಲ.
ಇವತ್ತು ಒಂದು ಪೆಗ್ ಜಾಸ್ತಿ ಕುಡ್ಕೊಬಂದಿನಿ.
ಹಾಂ.
ಅದಕ್ಕೆ ಮಾತು ಬರ್ತಿರೋದು. ಏನಿವಾಗ?
ಏನಿಲ್ಲ, ಕೂತ್ಕ.
ಮತ್ತು ಕೈ ಒತ್ತೆ.
ಬಾ, ವಾಸನೆ.
ನೋಡ.
ಕುಡ್ದಿಲ್ಲ.
ಕುಡ್ದೇನೆ.
ಕುಡ್ದಿಲ್ಲ.
ಕುಡ್ದೇನೆ ನೋಡು.
ಏ ಹೋಗಪ್ಪಿ, ಮತ್ತೆ ನನಗೆ ತಲೆ ಹಿಡಿಸ್ಬೇಡ.
ಈ ರಚಿಗೆದ್ದಲ್ಲ.
ಹೋಗ್ಬೇಕು.
ಎಲ್ಲಿಗೆ ಹೋಗ್ಬೇಕು ನಾನು?
ನಾನು
ಲೋ, ಇದು ನನ್ನ ಮನೆ, ನಾ ಎಲ್ಲಿಗೆ ಹೋಗ್ಲಿ?
ಎಲ್ಲಾದ್ರೂ ಹೋಗೋಣ.
ಎಲ್ಲಿಗೆ ಹೋಗ್ಕಬೇ? ಊಟಕ್ಕೆ ಬೇಕು ಈಗ.
ನನಗೆ ಜೋರು ಜೋರು ಮಾತಾಡಬಾರ್ದಪ್ಪಿ.
ಹ್ಞೂ, ಜೋರು ಮಾತಾಡ್ಬೇಕು.
ಹಾಂ.
ನಿಧಾನ ಮಾತಾಡ್ತೀನಿ. ಹ್ಞೂ ಹ್ಞೂ, ನಿಧಾನ ಮಾತಾಡ್ತೀನಿ.
ನಿಧಾನಕ್ಕೆ ಮಾತಾಡು. ಏನು?
ಹ್ಞೂ, ಉಣ್ಣಕ್ಕೆ ಬೇಕು ನನಗೀಗ ಉಣ್ಣಕ್ಕೆ.
ನಾ ಮಾಡಿಲ್ಲ.
ಸಿಟ್ಟದೆ, ಸಿಟ್ಟದೇನಪ್ಪಿ?
ಹ್ಞೂ.
ಏಯ್, ಸಿಟ್ಟದೇಪಿ? ಹ್ಞೂ, ಸಿಟ್ಟದೆ.
ಹ್ಞೂ.
ಹಲೋ, ಹೇಳ ಮಟ್ಟ.
ನನಗೆ ಸುಮ್ಮನೆ ಇರಬೇಕು.
ಹೇಳ ಮಟ್ಟ ಕೇಳ.
ಹ್ಞೂ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ. ಒಂಚೂರು ಎದ್ದೇಳು, ಒಂಚೂರು ಎದ್ದೇಳಪ್ಪಿ.
ಏನು?
ಅಲ್ಲಿ ಕ್ಯಾಮ್ರಾ ಇಟ್ಟನ್ನಿ.
ಏನು?
ಹಲೋ, ನಾನು ನಿನ್ಗೆ ನೋಡಲ್ಲಿ ಕ್ಯಾಮ್ರಾ ಇಟ್ಟು prank ಮಾಡೋಕ್ಕೆ ವಿಡಿಯೋ ಮಾಡಂತ.
ಹ್ಞೂ.
ಅದಕ್ಕೆ ಸೀರಿಯಸ್ ಆಗಿ ಹಾಗೆ ಉಣ್ಣಕ್ಕೆ ಮಾಡಿಲ್ಲ, ತಿನ್ನಕ್ಕೆ ಮಾಡಿಲ್ಲ ಅಂತೇಳಿ ನಾ ಕುಡ್ಕೊ ಬಂದೇನಿ ಅಂತ ನಂಬಿದ್ಯಾ?
ನಾನು ಅಲ್ಲಿ ನಂಬಿದೆ ಅಂದರೆ ಫಸ್ಟಿಗೆ ನಂಬಲಿಲ್ಲ, ನೀನು ನಾಟಕ ಮಾಡ್ತಿದ್ದೆ ಅಂತ.
ಹ್ಞೂ
ಯಾಕಂದರೆ ನೀನು ಸೇಬೆಹಣ್ಣು ತಗೊಂಡು ಹೊಡಿತೀನಿ ಅಂದು ನೋಡು, ನೀನು ಹಂಗೆಲ್ಲ ಮಾತಾಡಲ್ಲ ಅಂತ ನಾನು ಆವಾಗ ಅದಕ್ಕೆ ಕುಡ್ದಿಲ್ಲ ಅಂತ ಅಂದಿದ್ದು.
ಹ್ಞೂ ಹ್ಞೂ.
ಆಮೇಲೆ ಇಲ್ಲ ನಿಜ ಕುಡ್ದು ಬಂದೀನಿ ಅಂದೆಲ್ಲ, ನಿಜ ಕುಡ್ದು ಬಂದಿರಬೇಕು ಅಂತ ಅಂದ್ಕೊಂಡೆ.
ಹೌದಾ?
ಹ್ಞೂ.
ಇಲ್ಲ ಬಿ, ಇವತ್ತು ಕೆಲಸದಿಂದ ಬರೋದು ಲೇಟ್ ಆಯ್ತು. ಅದಕ್ಕೆ ಯಾಕೆ ಲೇಟಾಗಿ ಬಂದು ಅಂತ ಕೇಳ್ತಿ ಅಂತ ಗೊತ್ತಾತ, ನಿನ್ಗೆ prank ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡಿದ್ದು. ಬೇಜಾರದ್ಯಾ?
ಮತ್ತು ಬೇಜಾರಾಗಲ್ಲ.
ಇರಲಿ ಬಿಡು, ತಪ್ಪಾತು.
ಹ್ಞೂ. ಕುಡಿಯೋದು ಪಡಿಯೋದು ಮಾಡಿದ್ರೆ ಹೇಳು, ಕುಡಿಯೋರೆಲ್ಲ ನೋಡ್ತಿರ್ತಾರೆ, ಕುಡಿ ಪಕ್ಕ ಬೇಡ ಅಂತ ಹೇಳು.
ಹ್ಞೂ. ಎಲ್ಲ ಅವ್ರವ್ರಿಗೆ ಅನುಭವ ಆಗಿರ್ತತಿ ಎಂಥವ್ರ ಕಡೆಯಿಂದ.
ಹೆಂಡ್ತೀರ ಕಡೆಯಿಂದ ಅಂತಲ್ಲ, ಒಂದು ಒಳ್ಳೆ ಸಂದೇಶ ಹೇಳು.
ಹ್ಞೂ, ಅದನ್ನ ಹೇಳ್ತೇನೆ.
ಕಾಮಿಡಿ ಆಗಲ್ಲ.
ಇವಾಗ ಏನು ಗೊತ್ತಾ, ನಾವೇನೋ ಫ್ರೆಂಡ್ಸ್ ಸಿಕ್ಕರು ಏನೋ ಟೆನ್ಷನ್ ಆಗೈತಿ, ನಮ್ದು ಏನೋ ಹೊರಗಿಂದ ಏನೋ ತೀಟೆ ಐತಿ ಅಂತ ಹೇಳಿ ನಾವು ಕುಡಿದ್ರೆ ಸರಿ ಆಕತಿ ಅಂತ ಹೇಳಿ ನಾವು ಕುಡ್ಕೊಬರ್ತೀವಿ.
ಹ್ಞೂ. ಹ್ಞೂ. ಹ್ಞೂ.
ನಾವು ಕುಡಿಯೋ ದುಡ್ಡೇ ಅದೇ 100 ರೂಪಾಯಿ ದುಡ್ಡಿದ್ದರೆ ನಮ್ಮ ಮನೆಗೆ ಹೆಂಡ್ತಿ ಮಕ್ಳು ಇರ್ಬೋದು ಅಥವಾ ಅವ್ವ ಅಪ್ಪ ಇರ್ಬೋದು, ಯಾರೇ ಇದ್ದರು ಅವ್ರಿಗೆ ಒಂದು ಹೊತ್ತಿಗೆ ಒಂದು ಬೆಳಗಿನ ಟೈಮಿಗಾಗಲಿ ಸಂಜೆ ಟೈಮಿಗಾಗಲಿ ಬೇಡ, 1 ಕೆಜಿಯಿಂದ 1.5 ಕೆಜಿ ಅಕ್ಕಿ ಬರ್ತೈತಿ.
ಹ್ಞೂ.
ಹೊಟ್ಟೆ ತುಂಬ ಊಟ ಮಾಡ್ಬೋದು, ಮನೆ ಮಂದಿನೇ ಚೆನ್ನಾಗಿರ್ಬೋದು ಅಷ್ಟೇ.
ಏನಾರ ನಿಜ ಕುಡ್ದು ಬಂದಿರೋಕ್ಕಿತ್ತು.
ಹ್ಞೂ.
ನಾನು ಯಾಕಂದು ಯಾರು ಅಂದರೆ ನೀನು ಬೈತಿದ್ದೆ ನಾನು, ನೀನು ಸೇಬೆಹಣ್ಣು ತಗೊಂಡು ಹೊಡಿತೀನಿ ಅಂತಲ್ಲ ನನಗೆ, ಆವಾಗೇ ನೀ ಕುಡ್ದಿಲ್ಲ ಅಂತ ಸುಮ್ಮನೆ ನಾಟಕ ಮಾಡ್ತಿದ್ದಿ ನನಗೆ ಅಂತ ಅನಿಸ್ತು.
ಈ ಹಣ್ಣಿಂದ ನೀನು ಹೊಡೆದು ಹೊಡ್ತಾದ್ರೆ ಬುದ್ಧತೀನಿ. ಯಾರಾದ್ರೂ ಕೇಳು, ಆಪಲ್ ತಗೊಂಡು ಹೊಡೆದ್ರೆ ಯಾರಿಗಾರ ಹೊಡ್ತು ಬರ್ತತ?
ಅದಕ್ಕೆ ಅಂದರೆ ಕುಡಿತಾರೆ ಅಂದರೆ ಯಾವಾಗಾದರೂ ಒಂದೊಂದು ಸತಿ. ಅದಕ್ಕೆ ನಾನು ಬೈತಿರ್ತೀನಿ, ಕುಡಿತೀರಿ ಕುಡಿಬಾರ್ದು ಅಂಥೇಳಿ. ಆದರೆ ಇವತ್ತು ನನಗೆ ಮೊದಲೇ ಒಂಥರ ಏನೋ ಟೆನ್ಷನ್ ಇತ್ತು, ಇವ್ರು ಹಿಂಗೆ ಮಾಡೋದಕ್ಕೆ ಯಾಕೆ ಹಿಂಗೆ ಮಾಡ್ತಿದಾರಲ್ಲ ಅಂತಂದರೆ, ನಾನು ಇನ್ಮೇಲೆ ಕುಡಿಯಲ್ಲ ಅಂತ ಯಾವಾಗೋ ಹೇಳಿದ್ರು. ಅದಕ್ಕೋಸ್ಕರ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ನನಗೆ. ನಾವು ಇದು ನೋಡೋಕ್ಕೆ ಫನ್ನಿಯಾಗಿ ಏನೋ prank ಅಂತ ಇವಾಗ ನಿಮಗೆ ಅನಿಸಿರ್ಬೋದು. ಅಂದರೆ ಯಾರು ಕುಡಿಯೋಕ್ಕೆ ಹೋಗಬೇಡಿ ದಯವಿಟ್ಟು ಮನೇಲಿ.
ಅದರಿಂದ ಇನ್ನೊಂದು ಏನು ಗೊತ್ತಾ, ಕುಡಿಯೋದ್ರಿಂದ ಗಂಡ ಹೆಂಡತಿ ಮಧ್ಯೆ ರಿಲೇಷನ್ಶಿಪ್ಪು ಕಡಿಮೆ ಆಗ್ತಾ ಹೋಗ್ತೈತಿ, ಕಡಿಮೆ ಆಗ್ತಾ ಹೋಗ್ತೈತಿ.
ಕಡಿಮೆ ಆಗ್ತಾ ಹೋಗುತ್ತೆ.
ಇಬ್ಬರ ಮಧ್ಯೆ ಖುಷಿನೇ ಇರೋದಿಲ್ಲ. ಸುಮ್ಮನೆ ಅವರೊಂದು ಲೋಕ, ನಮ್ಮದೊಂದು ಲೋಕ, ಸುಮ್ಮನೆ ಕಿತ್ತಾಡೋದು, ಕುಡ್ಕೊ ಬರೋದು, ಕಿತ್ತಾಡೋದು. ಆ ನರ್ಕದಕ್ಕಿಂತ ಈ ಖುಷಿ ಬಿಟ್ಕೊಡ್ಬಾರ್ದು ಯಾರು. ಇವಾಗ ನೋಡಿ ಚೆನ್ನಾಗಿ ಬಂದು ಊಟ ಮಾಡಿದೆ, ಆರಾಮಾಗಿದ್ದು.
ಯಾರು ದಯವಿಟ್ಟು ಕುಡಿಯೋಕ್ಕೆ ಅಂತ ಹೋಗಬೇಡಿ. ಅದೇ ದುಡ್ಡು ತಗೊಂಡು ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿ ಊಟ ಮಾಡಿ ಮಲ್ಕೊಳ್ಳಿ, ಇಷ್ಟೇ ಹೇಳೋದು.
ಹ್ಞೂ.
ಇನ್ನೂ ತುಂಬ ಸೀರಿಯಸ್ ಆಗಿಬಿಡ್ತಿದ್ದೆ ನಾನು, ಮೈಂಡು ಫುಲ್ಲು ನನಗೆ ಒಂಥರ ಬ್ಲಾಂಕ್. ಇತ್ತೀಚೆಗೆ ಒಂದು ಸ್ವಲ್ಪ ಫುಲ್ ಬ್ಲಾಂಕ್ ಆಗಿರೋದಕ್ಕೆ ಜಾಸ್ತಿ ಅಷ್ಟು ತಲೆ ಕೆಡ್ಸ್ಕೊಂಡಿಲ್ಲ. ಮತ್ತು ಇವರು ಅಂದರೆ ಅಷ್ಟೊಂದೆಲ್ಲ ಇವಾಗ ಮಾಡೋದ್ರಲ್ಲ, ಅಷ್ಟು ಓವರಾಗೆಲ್ಲ ಮಾಡಲ್ಲ. ಅದಕ್ಕೋಸ್ಕರ ನನಗೆ ಸ್ವಲ್ಪ ಸಮಾಧಾನ ಇತ್ತು, ಕುಡ್ದು ಬಂದಿಲ್ಲ, ಸುಮ್ಮನೆ ಇದು ಮಾಡ್ತಿದ್ದಾರೆ ಅಂತ.
ಮತ್ತೆ ಏನಾರು ಅನ್ನಿಸ್ತಾ?
ಅಂದರೆ ಆಮೇಲೆ ಆಮೇಲೆ ಯಾಕೋ ನೀ ಸೀರಿಯಸ್ಸಾಗಿ ಇದು ಮಾಡ್ದಲ್ಲ, ಅವ್ರು ನೀನು ನಿಜ ಕುಡ್ದು ಬಂದಿರಬೇಕು ಅಂತ
ಹೊಟ್ಟೆ ಕೈ ಅಂದಿದ್ದಕ್ಕೆ.
ಅನ್ನಿಸ್ತು ಅಷ್ಟೆ.
ನಾನು ಹೇಳಿದ ಮೇಲೆ ಕೈ ಕಾಲು ಒತ್ತಬೇಕಂತ ಇಲ್ಲ ನಮ್ಮ ಮನೆಯವರು. ಯಾವಾಗ ಒಂದು ನನ್ನ ಮುಖ ಸ್ವಲ್ಪ ಸಪ್ಕ ಇದ್ದರೆ ಸಾಕು, ಯಾಕಪ್ಪಿ ಸುಸ್ತಾಗೈತೆ ಹಂಗೆ ಹಿಂಗೆ ಅಂತೇಳಿ ಅವಳನ್ನ ಹೇಳೋದೇ ಬೇಡ, ಕೈ ಕಾಲೆಲ್ಲ ಒತ್ತಾಳು. ನಾನು ಸುಮ್ಮನೆ ಅದೇ ತಮಾಷೆ ಮಾಡೋಣ ಅಂತ ಹೇಳಿ ಆ ಥರ ವಿಡಿಯೋ ಮಾಡಿದ್ದು.
ನಿನಗೆ ವೀಡಿಯೋ ಮಾಡೋಕೆ ಬರ್ತಿದ್ದಿಲ್ಲಲ್ಲ, ಹೆಂಗೆ ಮಾಡಿದೆ?
ನಾನು ಮಾಡೋಣ ಅಂತ ಹೇಳಿ ಹಂಗೆ ಫಸ್ಟ್ ಟೈಮ್ ಮಾಡೋಣ ಅಂತ ಮಾಡಿದೆಪ್ಪ. ನಿನ್ನೆ ನನಗೆ ಎದುರಿಸ್ತೀಯಲ್ಲ, ಅದಕ್ಕೆ ಕ್ಯಾಮ್ರಾ ಅಲ್ಲಿ ಇಲ್ಲಿ ಇಟ್ಟು, ಅದಕ್ಕೆ ನಾನು ಅಲ್ಲಿ ಇಲ್ಲಿ ಇಟ್ಟು ನಿನಗೆ ಎದುರಿಸೋಣ ಅಂತ ಮಾಡಿದೆ. ಹೆಂಗೆ ಅನ್ನಿಸ್ತು?
ಬಾ ಬಟ್ ನಾನು ಮಾಡ್ತೀನಿ.
ಹೌದಾ?
ನಾನು ಮೊಬೈಲ್ ಮೇಲೆ ನನಗೆ ಅಷ್ಟು ನಿಗಾ ಕೊಡಲಿಲ್ಲ ನಾನು.
ಹ್ಞೂ.
ಅದು ಕೊಟ್ಟಿದ್ದಿದ್ರೆ ಗೊತ್ತಾಗಿತ್ತು.
ನಿನ್ನ ಮೊಬೈಲೇ ತಗೊಂಡು ಹೋಗಿದ್ದು ನಾನು.
ಅದೇ ಹೇಳಿದ ಮತ್ತೆ ಮೊಬೈಲ್ ಮೇಲೆ ಅಷ್ಟು ನಿಗಾ ಕೊಟ್ಟಿಲ್ಲ ನಾನು ಅಂತ.
ಹ್ಞೂ. ನೀನು ಅಲ್ಲಿ ಅಡುಗೆ ರೂಮ್ನಾಗ ಏನೋ ಮಾಡ್ತಾ ಇದ್ದಿಲ್ಲ, ಮೊಬೈಲೇ ತಗೊಂಡು ಹೋಗಿದ್ದೆ. ಮತ್ತೆ ಏನು,
ಏನಿಲ್ಲ. ಓಕೆ, ಬಾಯ್.
ಈ ವಿಡಿಯೋ ಇಷ್ಟ ಆದರೆ
ಹೇಳು.
ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
ಬಾಯ್.
Bye, good night, sweet dreams.